9ನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಪ್ರಶ್ನೆ ಪತ್ರಿಕೆ ನೀಲನಕ್ಷೆ ಕಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಪತ್ರಿಕಾ ಕಾ ಆಧಾರ ಪತ್ರ ಫಸ್ಟ್ ಇರೋದೇ ನಿರ್ಧಾರಿತ ಪಾಠ್ಯಕ್ರಮ ಏನಿದೆ ಅಂದರೆ ಚಲನ ಹಮಾರ ಕಾಮೆ ಪದ್ಯಕ್ಕೆ 4 ಅಂಕ, ಖೇಲೋ ಕೂದೋ ಸ್ವಸ್ಥರವೋಗೆ 4 ಅಂಕ, ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾಗೆ 3 ಅಂಕ, ಸಾಥಿ ಹಾತ್ ಬಡಾನ 3 ಅಂಕ. ಆಮೇಲೆ ವ್ಯಾಕರಣಕ್ಕೆ 2 ಅಂಕ ಇದೆ, ರಚನಾ ವಿಭಾಗಕ್ಕೆ 4, ಒಟ್ಟು 20 ಅಂಕಗಳ ಪ್ರಶ್ನೆ ಪತ್ರಿಕೆ ಇದೆ. ಉದ್ದೇಶಗಳ ಆಧಾರಿತ ನೋಡೋದಾದರೆ ಸ್ಮರಣ 6, ಸಮಜ್ನ 6, ಅಭಿವ್ಯಕ್ತಿ 6, ಪ್ರಶಂಸಾ 2, ಒಟ್ಟು 20. ಪ್ರಶ್ನೆ ಸ್ವರೂಪಗಳನ್ನು ನೋಡೋದಾದರೆ ವಸ್ತುನಿಷ್ಠ 7 ಇದ್ದಾವೆ, ಲಘು ಉತ್ತರ 9 ಇದ್ದಾವೆ. ಸೊ ನೆಕ್ಸ್ಟ್ ದೀರ್ಘ ಉತ್ತರ 4 ಅಂಕ, ಒಟ್ಟಾರೆ 20 ಅಂಕ. ಇನ್ನು ಕಠಿಣತಕ್ಕೆ ಸ್ತರ ಪರ್ ನೋಡೋದಾದರೆ ಸರಳ 6, ಸಾಧಾರಣ 10, ಕಠಿಣ 4, ಒಟ್ಟು 20. ಪಾಠದ ವಿಧಗಳ ಮೇಲೆ ಅಂಕ ಹಂಚಿಕೆ ನೋಡೋದಾದರೆ ಗದ್ಯ ಭಾಗಕ್ಕೆ 7 ಅಂಕ, ಪದ್ಯ ಭಾಗಕ್ಕೆ 7 ಅಂಕ, ರಚನಾ ವಿಭಾಗಕ್ಕೆ 4 ಅಂಕ. ಓಕೆ, ನೆಕ್ಸ್ಟ್ ವ್ಯಾಕರಣಕ್ಕೆ 2 ಅಂಕ, ಒಟ್ಟು 20 ಅಂಕ. ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ಬ್ಲೂ ಪ್ರಿಂಟನ್ನು ನೋಡೋಣ. ಚಲನ ಹಮಾರ ಕಾಮ ಹೇ ಅಂತಕ್ಕಂಥ ಪದ್ಯಪಾಠಕ್ಕೆ 1 ಅಂಕದ ಅನುರೂಪದ ಪ್ರಶ್ನೆ, 1 ಅಂಕದಲ್ಲಿ ಉತ್ತರಿಸ್ತಕ್ಕಂಥ ಒಂದು ವಾಕ್ಯದಲ್ಲಿ ಉತ್ತರದ ಒಂದು ಪ್ರಶ್ನೆ, 2-3 ವಾಕ್ಯದಲ್ಲಿ ಉತ್ತರತಕ್ಕಂಥ ಒಂದು ಪ್ರಶ್ನೆ, ಒಟ್ಟು 3 ಪ್ರಶ್ನೆ 4 ಅಂಕ. ಖೇಲೋ ಕೂದೋ ಸ್ವಸ್ತ್ರವು ಪಾಠದಲ್ಲಿ ಒಂದು ಅನುರೂಪದ ಪ್ರಶ್ನೆ ಇದೆ, ಒಂದು 3 ಅಂಕದ ಪ್ರಶ್ನೆ, ಒಟ್ಟು 2 ಪ್ರಶ್ನೆ 4 ಅಂಕ. ಇನ್ನು ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾ ಅಂತಕ್ಕಂಥ ಪಾಠದಲ್ಲಿ 1 ಅಂಕದ 1, 2 ಅಂಕದ 1, ಒಟ್ಟು 2 ಪ್ರಶ್ನೆ 3 ಅಂಕ. ಇನ್ನು ಸಾಥಿ ಹಾತು ಬಡಾನ ಅಂತಕ್ಕಂಥ ಪದ್ಯ ಪಾಠದಲ್ಲಿ ಕೊಟ್ಟಿದ್ದಾರೆ 1 ಅಂಕದ 1 ಪ್ರಶ್ನೆ, 2 ಅಂಕದ 1 ಪ್ರಶ್ನೆ, ಒಟ್ಟು 2 ಪ್ರಶ್ನೆ 3 ಅಂಕ. ಇನ್ನು ವ್ಯಾಕರಣದಲ್ಲಿ 2 ಬಹು ಆಯ್ಕೆ ಪ್ರಶ್ನೆಗಳು, 2 ಪ್ರಶ್ನೆ 2 ಅಂಕ. ರಚನಾ ವಿಭಾಗದಲ್ಲಿ 1 ಪ್ರಶ್ನೆ, ಕೇವಲ 1 ಪ್ರಶ್ನೆ 4 ಅಂಕ, ಒಟ್ಟು 20 ಪ್ರಶ್ನೆ. ಎಸ್, 20 ಅಂಕ, 12 ಪ್ರಶ್ನೆಗಳನ್ನು ಏನು ಮಾಡಿದ್ವಿ, ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿದ್ದೀವಿ. ತೃತೀಯ ರಚನಾತ್ಮಕ ಆಕಲನ್ 2024-25, कक्षा 9, विषय तृतीय भाषा हिंदी, अंक बी, समय 60 मिनट। मुख्य प्रश्न 1, सही विकल्प चुनकर संकेताक्षर सहित लिखे ಕೇಳಿದರೆ, ಸಫಲತಾ ಶಬ್ದ ಕಾ ವಿಲೋಮ ಶಬ್ದ ಕೇಳಿದರೆ ಎ ಅಸಫಲತಾ, ಬಿ ನಾಸಫಲತಾ, ಸಿ ಜೀತ್, ಡಿ ಹಾರ್ ಅಂತ ಇದೆ. ಸೊ the right answer ಏನಾಗ್ತದಪ್ಪ ಅಂದ್ರೆ ಎ ಅಸಫಲತಾ is the right answer. ಪ್ರಶ್ನೆ 2, ದುನಿಯಾ ಶಬ್ದ ಕಾ ಸಮಾನಾರ್ಥಕ ಶಬ್ದ ಹೇ ಕೇಳಿದ್ದಾರೆ. ಎ ದುಕಾನ್, ಬಿ ಸಂಸಾರ್, ಸಿ ಇನಾಮ್, ಡಿ ನಯಾ. ಸೊ ದುನಿಯಾದ ಏನಾಗ್ತದಪ್ಪ ಅಂದ್ರೆ ಬಿ ಸಂಸಾರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಏಕವಾಕ್ಯಮಯ ಉತ್ತರ ಲಿಖಿತದಲ್ಲಿ 3 ಪ್ರಶ್ನೆಗಳನ್ನು ಹಾಕಿದ್ದೀವಿ, ತಲಾ ಒಂದಕ್ಕೆ 1 ಅಂಕ, ಒಟ್ಟು 3 ಪ್ರಶ್ನೆ 3 ಅಂಕ. ಹಮಾರ ಕಾಮ್ ಕ್ಯಾ ಹೇ ಅಂತಕ್ಕಂಥದ್ದು ಮೂರನೇ ಪ್ರಶ್ನೆ ಇದೆ. ಸೊ the right answer ಚಲನ ಹಮಾರ ಕಾಮ್ ಹೇ ಅಂತಕ್ಕಂಥದ್ದು ಉತ್ತರ. ನಾಲ್ಕನೇ ಪ್ರಶ್ನೆ, ಸಡಕ್ ಪರ್ ಕಿಸಿನೇ ಕ್ಯಾ ಫೇಂಕ್ ದಿಯಾ ಥಾ ಅಂತ ಕೇಳಿದ್ದಾರೆ. ಸೊ ಆನ್ಸರ್ಸ್ ನೋಡೋದಾದ್ರೆ ಸಡಕ್ ಪರ್ ಕಿಸಿನೇ ಕೇಲೆ ಕಾ ಚಿಲ್ಕಾ ಫೇಂಕ್ ದಿಯಾ ಥಾ ಅಂತಕ್ಕಂಥದ್ದು ಇತ್ತು.
ಇನ್ನು ಐದನೇ ಪ್ರಶ್ನೆ, ಭೋಜ್ ಕೈಸೆ ಉಠಾನಾ ಚಾಹಿಯೆ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ನೋಡೋದಾದರೆ ಮಿಲ್ಕರ್ ಭೋಜ್ ಉಠಾನಾ ಚಾಹಿಯೆ ಅನ್ನೋದು ಇದೆ. ಇನ್ನು ಅನುರೂಪತೆ ಇದ್ದಾವೆ, 2 ಪ್ರಶ್ನೆ ಇದ್ದಾವೆ, ತಲಾ ಒಂದಕ್ಕೆ ಒಂದಂಕ, ಒಟ್ಟು 2 ಪ್ರಶ್ನೆ 2 ಅಂಕ. ಪ್ರಶ್ನೆ 6, ರೋಡ ಅಂತಕ್ಕಂಥದ್ದು ಸಂಜ್ಞಾ ಶಬ್ದ ಆದರೆ ಭಟಕ್ನ ಅಂತಕ್ಕಂಥದ್ದು ಡ್ಯಾಶ್ ಕೇಳಿದ್ದಾರೆ. ಸೊ ಭಟಕ್ನ ಅಂತಕ್ಕಂಥದ್ದು ಕ್ರಿಯಾ ಶಬ್ದ ಅನ್ನೋದನ್ನು ಬರಿಬೇಕು. ಇನ್ನು ಏಳನೇ ಪ್ರಶ್ನೆ, ತೈರನ ಇದು ವೈಯಕ್ತಿಕ ಖೇಲ ಆದರೆ ಕಬಡ್ಡಿ ಅನ್ನೋದು ಡ್ಯಾಶ್ ಇದೆ. ಸೊ ಕಬಡ್ಡಿ ಅನ್ನೋದು ಸಾಮೂಹಿಕ ಖೇಲ ಅಂತಕ್ಕದ್ದನ್ನು ಬರಿಬೇಕು. ಇನ್ನು ದೋ ತೀನ್ ವಾಕ್ಯೊಮ್ಮೆ ಉತ್ತರಲಿಕ್ಕೆ ಅಂತ ಇದೆ, 2-3 ವಾಕ್ಯದಲ್ಲಿ ಉತ್ತರ ಬರಲಿಕ್ಕೆ 3 ಪ್ರಶ್ನೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಒಟ್ಟು 3 ಪ್ರಶ್ನೆ 6 ಅಂಕ. ಪ್ರಶ್ನೆ 8, ಆಜ್ ಮೇರೆ ಸಾಮನೆ ಹೇ ರಾಸ್ತಾ ಇತನಾ ಪಡ ಪಂಕ್ತಿ ಕಾ ಆಶಯ ಕ್ಯಾ ಹೇ ಅಂತ ಕೇಳಿದ್ದಾರೆ. ಸೊ ಏನಾಗ್ತದಂದ್ರೆ ಇಸ್ ಪಂಕ್ತಿ ಕಾ ಆಶಯ ಯಹ ಹೇ ಕಿ कवि के सामने काम करने के लिए अनुकूल परिस्थितियां उपलब्ध हैं, लक्ष्य की प्राप्ति के लिए अनेक मार्ग मौजूद हैं ಅಂತಕ್ಕಂಥದ್ದು ಇತ್ತು. ಮುಂದಿನ ಪ್ರಶ್ನೆ, ವಿಭು ಕ್ಯೂ ಚೌಕ ಗಯಾ ಅಂತ ಇದೆ. 9ನೇ ಪ್ರಶ್ನೆ ಉತ್ತರ, ಕಿಸಿ ಅದೃಶ್ಯ ಆವಾಜ್ को सुनकर विभू चौंक गया। उठो बेटा, उदास मत हो। कहीं से आवाज आई। विभू ने आगे पीछे देखा, आसपास कोई नहीं था, इसलिए विभू चौंक गया। ಮುಂದಿನ ಪ್ರಶ್ನೆ, ಏಕ ಸೆ ಏಕ ಮಿಲ್ನೆ ಕಾ ಕ್ಯಾ ಪರಿಣಾಮ ಹೋಗಾ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಇದೆ, ಏಕ ಸೆ ಏಕ ಮಿಲ್ನೆ ಕಾ ಪರಿಣಾಮ ಯಹ ಹೈ ಕಿ ವ್ಯಕ್ತಿ ಅಪ್ನಿ ಕಿಸ್ಮತ್ ಕೋ ಅಪ್ನೆ ವಶ ಮೇ ಕರ್ ಸಕ್ತಾ ಹೈ. ಏಕ ಸೆ ಏಕ ಬೂಂದ್ ಮಿಲ್ ಜಾಯೆ ತೋ ಸಾಗರ ಬನ್ ಜಾತಾ ಹೈ ಅಂತಕ್ಕಂಥದ್ದು ಉತ್ತರದಲ್ಲಿ ಬರಿಬೇಕು. ಇನ್ನು 3 ಅಂಕದ ಪ್ರಶ್ನೆ, ಅದು 3-4 ವಾಕ್ಯ ಮೇ ಉತ್ತರ ಲಿಖೆ ಕೇಳಿದರೆ ಖೇಲೋಂ ಸೆ ಕ್ಯಾ ಲಾಭ ಹೇ ಅಂತ ಇದೆ. ಸೊ ವೆರಿ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಖೇಲೋಂ ಸೆ ತನ್ ಮನ್ ಸ್ವಸ್ಥ ರಹತಾ ಹೈ, खेलों से मनोरंजन भी होता है। खेलों द्वारा हम नाम के साथ साथ धन भी कमा सकते हैं। खेलों द्वारा बच्चों में धैर्य, लगन, परिश्रम, उत्साह तथा परस्पर सहयोग आदि गुणों का विकास होता है। स्वस्थ शरीर में ही स्वस्थ मस्तिष्क का निवास होता है ಅನ್ನೋದು ಪ್ರಶ್ನೆ ಉತ್ತರ ಇತ್ತು. ಇನ್ನು ಮುಖ್ಯ ಪ್ರಶ್ನೆ 6ರಲ್ಲಿ ದಿಯೇ ಗಯೇ ಸಂಕೇತ್ ಬಿಂದುओं के आधार पर 12 से 15 वाक्यों में ನಿಬಂಧ ಲಿಖಿ ಅಂತ ಇದೆ. ಸೊ 4 ಅಂಕದ ಪ್ರಶ್ನೆ, ಖೇಲೋಂ ಕಾ ಮಹತ್ವ ಇದೆ ಅಥವಾ ಪರ್ಯಾವರಣ ಪ್ರದೂಷಣ ಅಂತ ಇದೆ. ಸೊ ಖೇಲೋಂ ಕಾ ಮಹತ್ವದಲ್ಲಿ ಪ್ರಸ್ತಾವನಾ, ಲಾಭ, ಉಪಸಂಹಾರ ಬರೀಬೇಕು. ಪರ್ಯಾವರಣ ಪ್ರದೂಷಣದಲ್ಲಿ ಪ್ರಸ್ತಾವನಾ, ಕಾರಣ, ನಿಯಂತ್ರಣಕ್ಕೆ ಉಪಾಯ, ಉಪಸಂಹಾರಗಳನ್ನು ಬರೀಬೇಕು. ಇಲ್ಲಿ ನೀವು ಪ್ರಸ್ತಾವನೆ ಬರೆದ್ರೆ 1 ಅಂಕ ಕೊಡ್ತಾರೆ, ವಿಷಯ ವಿವರಣೆಗಳಿಗೆ 2 ಅಂಕ, ಉಪಸಂಹಾರಕ್ಕೆ 1 ಅಂಕ ಇದೆ. ಸೊ ರೀಸೆಂಟ್ ಆಗಿರ್ತಕ್ಕಂಥ ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥ ಪಾಠಗಳ ಆಧಾರದ ಮೇಲೆ ಖೇಲೋಂ ಕಾ ಮಹತ್ವ ಅಂತಕ್ಕಂಥ ನಿಬಂಧವನ್ನು ಈಸಿಯಾಗಿ ಬರೆದು 4 ಅಂಕಗಳನ್ನು ಪಡಿಬೋದು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಸ್, 9ನೇ ತರಗತಿಯಲ್ಲಿ ಆಲ್ರೆಡಿ ಕನ್ನಡ ಕ್ವಶನ್ ಪೇಪರ್ ಹಾಕಿದ್ದೀನಿ. ಉಳಿದ ಎಲ್ಲ ವಿಷಯಗಳ ಕ್ವಶನ್ ಪೇಪರನ್ನು ನಾನು ಬೇಗನೆ ಲೈನ್ ಅಪ್ ಮಾಡ್ತೀನಿ, ಅವುಗಳನ್ನ ಸಹಿತ ನೋಡ್ಕೊಡ್ರಿ ಅಂತ ಹೇಳ್ತಾ ನಿಮ್ಮ 9thಲ್ಲಿ ಎಷ್ಟು ಪಾಠಗಳಿದಾವಲ್ಲ ಎಲ್ಲ ಪಾಠಗಳನ್ನ ನಾನು ಈಗಾಗಲೇ ಏನು ಮಾಡಿದ್ದೀನಪ್ಪ ಅಂದರೆ ಕ್ವಶನ್ ಆನ್ಸರ್ಸ್ಗಳನ್ನು ಹಾಕಿದ್ದೀನಿ.
ಪ್ರತಿ ವಿಷಯದ ಪ್ರತಿ ಪಾಠದಿದ್ದಾವೆ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ. ಸೊ ನೀವು ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಇಲ್ಲಿ ಅವರಿಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಸೊ ಏನಾದರೂ ನಿಮಗೆ ಡೌಟ್ ಅನಿಸಿದರೆ ತಾವೇನು ಮಾಡ್ಬೋದು, ಕಮೆಂಟಲ್ಲಿ ಪಿನ್ಗಳನ್ನು ಮಾಡ್ಬೋದು. ಸೊ ನಿಮಗೆ ಬೇಕನ್ಸಿದ್ರೆ ಈ ಪ್ರಶ್ನೆ ಪತ್ರಿಕೆಯ PDF version ಬೇಕಾದರೆ ತಾವುಗಳು ಹಾಕಿದರೆ ಸೊ ನಾನು ಖಂಡಿತವಾಗಿ ಡ್ರೈವಲ್ಲಿ ಆ ಕ್ವಶನ್ ಪೇಪರನ್ನು ಹಾಕಿ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ನೀವುಗಳು ಕ್ವಶನ್ ಪೇಪರನ್ನು ನೋಡೋದ್ರಿಂದನೂ ಕೂಡ ಏನು ಮಾಡ್ಬೋದು, ವಿದ್ಯಾರ್ಥಿಗಳು ಅದನ್ನು ಅಭ್ಯಾಸ ಮಾಡ್ಬೋದು ಮತ್ತು ಶಿಕ್ಷಕರು ಸಹಿತ ಅದನ್ನು ಪ್ರಾಕ್ಟೀಸ್ ಮಾಡಿಸ್ಬೋದು. ಬಟ್ ಇಲ್ಲಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದು ಯಾವುದೇ ಸ್ಕೂಲ್ದು ಮತ್ತು ಫಿಕ್ಸ್ ಕ್ವಶನ್ ಪೇಪರ್ ಅಂತ ಅನ್ಕೊಳ್ಳಿಕ್ಕೆ ಹೋಗಬೇಡಿ. ಇದು ಕೇವಲ ಮಾಡೆಲ್ ಕ್ವಶನ್ ಪೇಪರ್. ಆಯಾ ಪಾಠಗಳ ವೇಟೇಜ್ ಮೇಲೆ ನಾವೇ ಒಂದು ಅಭ್ಯಾಸಕ್ಕಾಗಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ. ಖಂಡಿತವಾಗಿ ಪರೀಕ್ಷೆಯಲ್ಲಿರ್ತಕ್ಕಂಥ ಈ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಕ್ವಶನ್ಸ್ ಮಾತ್ರ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಸೊ ಖಂಡಿತವಾಗಿ ನೀವು ಅವುಗಳಿಗೆ ಹೆಚ್ಚು ಗಮನವನ್ನು ಕೊಟ್ಟಿದ್ದೆ ಆದರೆ, ಹೆಚ್ಚು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ಹೆಚ್ಚು ಅಂಕವನ್ನು ಖಂಡಿತವಾಗಿ ಗಳಿಸ್ತೀರಿ ಅಂತ ಹೇಳ್ತಾ ಸೊ ವಿಡಿಯೋ.